ವಸತಿ ನಿಲಯಗಳನ್ನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಬೆಂಗಳೂರು ನಗರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ನೀವು ನಮ್ಮ ಸಮಾಜದವ್ರಿಗಾಗಿ ಮಾಡಿದ್ದೀರಿ. ಅನೇಕ ಆತಂಕಗಳು, ಅಡ್ಡಿಗಳು ಬಂದರೂ ಕೂಡ ತಾವು ಅದನ್ನು ಬಹಳ ಚೆನ್ನಾಗಿ ನಿಭಾಯಿಸಿ, ಮೊದಲು ಜಯದೇವ ಹಾಸ್ಟೆಲ್ದಲ್ಲಿ ಒಂದು ಎರಡು ನೂರು ಜನರಿಗೆ ಸಿಗ್ತಾಯಿತ್ತು, ಈಗ ಸಂಖ್ಯೆ ಜಾಸ್ತಿ ಆಗಿದೆ ಮತ್ತು ಹೆಣ್ಮಕ್ಳಿಗೆ ಇರಲಿಲ್ಲ. ತಾವು ವಿದ್ಯಾರ್ಥಿನಿಯರಿಗೂ ಕೂಡ ಅದನ್ನು ಮಾಡಿದ್ದೀರಿ. ಸೊ ಈ ಬಗ್ಗೆ ಸ್ವಲ್ಪ ಹೇಳಿ.
ಇಲ್ಲಿ ಹೆಣ್ಮಕ್ಳಿಗೆ ರಾಜಾಜಿನಗರದಲ್ಲಿ ಭದ್ರಮ್ಮ ಅಂತ ಒಬ್ಬರು ರಿಟೈರ್ಡ್ ಟೀಚರು, ಅವರೊಂದು ಫಾರ್ಟಿ ಸಿಕ್ಸ್ಟಿ ಸೈಟನ್ನು ದಾನವಾಗಿ ಕೊಟ್ಟಿದ್ದರು. ಸನ್ಮಾನ್ಯ ಶ್ರೀ ಸಾಂಬ ಸಾಂಬಶಿವನವ್ರ ಕಾಲದಲ್ಲಿ ಅವ್ರು ಬರ್ಕೊಟ್ಟಿದ್ರು ದಾನವಾಗಿ. ಅದೇನಾಯಿತು, ಅಲ್ಲಿ ಒಂದು ಐವತ್ತು ಹೆಣ್ಮಕ್ಳು ವಿದ್ಯಾಭ್ಯಾಸ ಮಾಡ್ತಿದ್ರು. ಮೇಲೊಂದು ಹತ್ತು ಸಾವಿರ ಖರ್ಚು ಮಾಡಿ ಸಾಂಬಶಿವನಗರ ಇನ್ನೊಂದು ಫ್ಲೋರ್ ಹಾಕಿಸಿ ವಿದ್ಯಾರ್ಥಿಗಳನ್ನು ಇಟ್ಟಿದ್ದರು. ಆ ಭದ್ರಮ್ಮ ಅಲ್ಲೇ ಆ ವಾಸ ಮಾಡ್ತಿದ್ರು. ಅವ್ರಿಗೆ ಪ್ರತಿ ತಿಂಗಳು ಆರುನೂರು ರೂಪಾಯಿ ಮೇಂಟೆನೆನ್ಸನ್ನು ಕೊಡ್ತಾಯಿದ್ವಿ. ಅವಾಗ ನಾನು ಜಾಯಿಂಟ್ ಸೆಕ್ರೆಟರಿ, ಲೀಲಾದೇವಿ ಆರ್ ಪ್ರಸಾದ್ ಪ್ರೆಸಿಡೆಂಟ್ರಾಗಿದ್ದರು. ಆ ಯಮ್ಮನ ಸಂಬಂಧಿಕ ಒಬ್ಬ ವಿರೂಪಾಕ್ಷ ಅಂತ ಹೇಳಿ ಆತ ನನ್ನ ಮಗ ತನ್ನ ಮಗನ ಹೆಸರಿಗೆ ವಿಲ್ಲಂತ ಮಾಡಿಸಿ ಕೋರ್ಟ್ಗೆ ಹಾಕ್ದ. ಕೋರ್ಟ್ಗೆ ಹಾಕ್ಬಿಟ್ಟು ಕೋರ್ಟ್ನಲ್ಲಿ ಏನಾಗಾಯಿತು, ಆ ಯಮ್ಮನಿಗೆ ತೊಂಬತ್ತು ವರ್ಷ ಆಗಿತ್ತು. ಕರ್ಕೊಂಡೋಗಿ ಕರ್ಕೊಂಡೋಗಿ ಜಡ್ಜ್ ಮುಂದೆ ಕುಣ್ಸೋದು, ತೊಂಬತ್ತು ವರ್ಷ ಆಗಿದೆ ನೋಡಿ, ವಿಲ್ ಮಾಡಿ ಇಟ್ಟಿದ್ದಾರೆ ನನ್ನ ಮಗನ ಹೆಸರಿಗೆ, ಇವರು ದಾನಪತ್ರ ಅಂತ ಮೋಸ ಮಾಡಿ ಬರ್ಸ್ಕೊಂಡು ಹಿಂಗೆ ಅನ್ಯಾಯ ಮಾಡಿದ್ರೆ ಅಂತ ಹೇಳಿ ಏನೇನೋ ಇಲ್ಲದನ್ನು ಹೇಳಿ ಜಡ್ಜನ್ನು ಬುಕ್ ಮಾಡಿ ಅವನ ಕಡೆ ಆಗೋಯ್ತು ಕೇಸು. ಅವನ ಕಡೆ ಆಗೋದ್ಮೇಲೆ ನಾನು ಹೈಕೋರ್ಟ್ಗೆ ಹಾಕ್ದೆ. ಹೈಕೋರ್ಟ್ನವರು ಸ್ಟೇ ಮಾಡಿರು, ಆ ವಿದ್ಯಾರ್ಥಿನೆಲ್ಲ ನಡೆಸಬೇಡಿ ಅಂತ ಸ್ಟೇ ಮಾಡಿಬಿಟ್ರು.
ಛೇ ಛೇ.
ಅಲ್ಲಿ ಹೆಣ್ಮಕ್ಳಿದ್ದಾರೆ, ಐವತ್ತು ಹೆಣ್ಮಕ್ಳಿದ್ದಾರೆ. ಕೊನೆಗೆ ನಾನೇನು ಮಾಡಿದೆ, ಸುಪ್ರೀಂ ಕೋರ್ಟಿಗೆ ಕೇಸ್ ಹಾಕಿದೆ. ಸುಪ್ರೀಂ ಕೋರ್ಟಲ್ಲಿ ಕೇಸು ನಮ್ಮ ಕಡೆ ಆಯಿತು. ದಾನ ಕೊಟ್ಟ ಮೇಲೆ ವಾಪಸ್
ನೋಡಿ, ಈ ಸ್ಟ್ರಗಲ್ಲು ಈಗ ನೀವು ಹೆಣ್ಮಕ್ಳಿಗೆ ಹಾಸ್ಟ್ಲ್ ಮಾಡಿದ್ರೆ ನಿಮಗೆ ಬರೋ ಲಾಭ ಏನೂ ಇಲ್ಲ.
ಎಂಥದ್ದಿಲ್ಲ,
ಅಂದರೆ ಹೇಗೆ ನೀವು ಇಷ್ಟೆಲ್ಲ ಅಡ್ಡಾಡಿ ಒಂದು ಸಮಾಜದ, ಅದರಲ್ಲಿಯೂ ಕೂಡ ಮಹಿಳಾ ವಿದ್ಯಾರ್ಥಿನಿಯರ ಸಲುವಾಗಿ ನಮ್ಮ ಸಮಾಜದ ಹೆಣ್ಮಕ್ಳಿಗೆ ಒಂದು ವಿದ್ಯಾರ್ಥಿ ನಿಲಯ ಬೇಕು ಅಂತೇಳಿ ನೀವು ಮಾಡಿದ್ರಲ್ಲ, ಇದನ್ನೆಲ್ಲ ನೆನೆಸ್ಕೋಬೇಕಾಗ್ತದೆ. ಒಂದು ಹಾಸ್ಟ್ಲು ಸುಮ್ಮನೆ ಆಗಲ್ಲ, ಒಂದು ಸ್ಥಳ ಸುಮ್ಮನೆ ಆಗಲ್ಲ, ಒಂದು ಕಟ್ಟಡ ಸುಮ್ಮನೆ ಆಗಲ್ಲ. ಇದಕ್ಕೆಲ್ಲ ನೀವು ಎಷ್ಟು ಫೈಟಿಂಗ್ ಮಾಡಿದಿರಿ, ಎಷ್ಟು ಹೋರಾಟ ಮಾಡಿದಿರಿ, ಅದು ನಮ್ಮ ಯುವಕ ಯುವತಿಯರಿಗೆ ತಿಳಿದಾಗ ಆಗ ಅವರಲ್ಲಿ ಸೇವಾ ಮನೋಭಾವ ಬರ್ತದೆ. ಇವತ್ತು ಯಾಕೆ ಸಮಾಜ ಭಾಳ ಫಾಸ್ಟಾಗಿ ಬೇರೆ ಬೇರೆ ರೀತಿಯಲ್ಲಿ ಬದಲಾವಣೆ ಆಗ್ತಾ ಇದೆ ಅಂದರೆ, ಅವರಿಗೆ ಇಂಥ ಆದರ್ಶಗಳನ್ನು, ಮೌಲ್ಯಗಳನ್ನು, ಜೀವನ ಮೌಲ್ಯಗಳನ್ನು ತಿಳಿಸ್ಕೊಡೋರು ಇಲ್ದಂಗೆ ಆಗ್ತಾ ಇದೆ. ಈ ನಿಮ್ಮಂಥವ್ರು ಈಗೇನು ನೀವು ಏನು ಹೇಳಿದ್ರಿ, ನನಗೆ ಸಿದ್ಧಗಂಗಾ ಬುದ್ಧಿಯವರು ಮಾರ್ಗದರ್ಶನ ನನಗೆ ಬಾಲ್ಯದಿಂದಲೂ ಚೆನ್ನಾಗಿ ಆಗಿತ್ತು ಅಂಥೇಳಿ, ಮತ್ತು ಇವತ್ತಿನ ಪೀಳಿಗೆಗೆ ಬೆಂಗಳೂರು ನಗರದಲ್ಲಿ ಮತ್ತು ಇಡೀ ಕರ್ನಾಟಕದಲ್ಲಿ ನಿಮ್ಮಂಥವರ ಈ ಹೋರಾಟ, ಪ್ರೇರಣೆ, ಆದರ್ಶ, ಜೀವನ ಮೌಲ್ಯಗಳು ಇವೆಲ್ಲ ಯುವಕ ಯುವತಿಯರಿಗೆ ತಿಳಿಲಿ ಅನ್ನೋ ಕಾರಣಕ್ಕಾಗಿ ನಾನು ತುಂಬ ಸವಿಸ್ತಾರವಾಗಿ ಎಲ್ಲವನ್ನು ಕೂಡ ವಿಶೇಷವಾಗಿ ವಿಸ್ತರಿಸಿ ಕೇಳ್ತಾ ಇದ್ದೀನಿ.
ಅದನ್ನು ಕೊನೆಗೆ ಪ್ಲ್ಯಾನ್ ಮಾಡಿಸಿ ನಮ್ಮ ಕಡೆ ಆದಮೇಲೆ ದಾನ ಕೊಟ್ಟ ಮೇಲೆ ವಾಪಸ್ ತಗೊಳಕ್ಕೆ ಬರೋದಿಲ್ಲ ಅಂತೇಳಿ ಜಡ್ಜ್ಮೆಂಟ್ ಆಯಿತು. ಹೊಡೆದಾಕಿ ತುಂಬ ಚೆನ್ನಾಗಿ ಮೂರು ನಾಲ್ಕು ಫ್ಲೋರ್ ಕಟ್ಟಿಸಿದ್ವಿ. ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ನಮ್ಮ ವೀರಶೈವ ಕೋಆಪ್ರೇಟಿವ್ ಬ್ಯಾಂಕ್ ಅವ್ರಿಗೆ ಕೊಟ್ಟಿದ್ವಿ, ಬಾಡಿಗೆ ಕೊಟ್ಟಿದ್ದು. ಈಗ ಆ ಫ್ಲೋರನ್ನು ಅವ್ರಿಗೆ ಮಾರಿದ್ದೀವಿ. ಈಗ ಹಾಸ್ಟೆಲ್ ನಡೀತಾ ಇದೆ. ಅಲ್ಲಿ ನೂರ ಇಪ್ಪತ್ತು ಇಪ್ಪತ್ತೈದು ಹೆಣ್ಮಕ್ಳಿದ್ದಾರೆ. ಅದಲ್ಲದೆ ಗಾಂಧಿನಗರದಲ್ಲಿ ಹೆಣ್ಮಕ್ಳು ಹಾಸ್ಟೆಲ್ ಇತ್ತು, ಅದನ್ನು ಹೊಡೆದಾಕಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಿದ ಮೇಲೆ ಪಾರ್ಕ್ ರೋಡು ಅಕ್ಕಿಪೇಟೆ ಅಲ್ಲೊಂದು ಸೈಟನ್ನು, ಅದು eighty eight by forty eight, ಸಾವಿರದ ಆರುನೂರ ಐವತ್ತು ರೂಪಾಯಿ ಸ್ಕ್ವೇರ್ ಫೀಟ್ಗೆ ಕೊಂಡ್ಕೊಂಡಿದ್ದೆ ನಾನು. ಅದು ತುಳಸಿ ತೋಟದ ಹತ್ರ, ತಮಗೆ ಗೊತ್ತಿರಬೇಕಲ್ಲ ತುಳಸಿ ತೋಟ, ಕೊಂಡ್ಕೊಂಡಿದ್ದೆ. ಅದನ್ನು ಪ್ಲ್ಯಾನ್ ಮಾಡಿಸಿ ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿ ಸ್ಕ್ವೇರ್ ಫೀಟ್ಗೆ ಮಾರ್ವಾಡಿಗಳು ಬಂದು ಕೇಳಿದ್ರು, ಕೊಡಲಿಲ್ಲ.
ಓಹೋ ಓಹೋ ಹಾಂ.
ಇಪ್ಪತ್ತೈದು ಸಾವಿರ ರೂಪಾಯಿ ನಾನು ಕೊಂಡ್ಕೊಂಡಿದ್ದು ಸಾವಿರದ ಆರುನೂರ ಐವತ್ತು ರೂಪಾಯಿ. ಅಲ್ಲಿ ಹೊಡೆದಾಕಿ ಹಾಸ್ಟೆಲ್ ಕಟ್ಟಿಸಿ ಮೇಲೆಲ್ಲ ಹಾಸ್ಟ್ಲು, ಕೆಳಗಡೆ ನಮ್ಮ ವೀರಶೈವ ಬ್ಯಾಂಕಿಗೆ ಒಂದು ಫ್ಲೋರ್ ಬಾಡಿಗೆಗೆ ಕೊಟ್ಟಿದ್ದು. ನಂತರ ಅವ್ರಿಗೆ ಆ ಫ್ಲೋರನ್ನು ಮಾರಿದ್ದೀವಿ. ಎರಡು ಫ್ಲೋರು, ಇಲ್ಲೊಂದು ರಾಜಾಜಿನಗರ, ಅದು ಮೇಲೆ ಹಾಸ್ಟ್ಲು ಅಲ್ಲಿ ನಡೀತಾ ಇದೆ. ಅದಲ್ಲದೆ ಚಿಕ್ಕಮಗಳೂರಲ್ಲಿ ನಮ್ಮ ಎಲ್ಲ ಈ ಕಾರ್ಯಕ್ಷೇತ್ರವನ್ನು ಗಮನಿಸಿದಂಥ ಜನ ಅಲ್ಲಿ ಯಾರು ಗೌರಮ್ಮ ಬಸವೇಗೌಡರು ಅಂತ ಅವರು ದಾನಿಗಳು. ಇಡೀ ಆ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಎಲ್ಲ ಮಠಮಾನ್ಯಗಳಿಗೆ ಜಮೀನು ಕೊಟ್ಟಿರ್ತಕ್ಕಂಥವ್ರು. ಕಾಲೇಜ್ ಕಟ್ಟೋಕ್ಕಾಗ್ಬೋದು, ಹಾಸ್ಟ್ಲ್ ಕಟ್ಟೋಕ್ಕಾಗ್ಬೋದು, ಕಲ್ಯಾಣ ಮಂಟಪ ಕಟ್ಟೋಕ್ಕಾಗಿರ್ಬೋದು, ಎಲ್ಲ ಜಮೀನು ಕೊಟ್ಟಿರ್ತಕ್ಕಂಥವ್ರು ಗೌರಮ್ಮನವರು. ಆ ಗೌರಮ್ಮನವರು ಒಂದು ಸಾರಿ ಬೆಂಗಳೂರು ಸಿಕ್ಕಿದಾಗ ಅವರ ಬ್ರದರಿಂದ ಇಲ್ಲೇ ಇದ್ದರು, ಅವರು ಕೂಡ ಅಡ್ವೊಕೇಟು. ಅವರು ಎಲ್ಲ ನೋಡಿ ನಾವೊಂದು ಸೈಟ್ ಕೊಡ್ತೀವಿ ನಮ್ಮೂರಲ್ಲಿ ಮಾಡಿದ್ರು. ಅವರು ಒಂದು ಸೈಟನ್ನು ಅದು ಸುಮಾರು ಅರವತ್ತು ನಲವತ್ತಕ್ಕೆ ಸ್ವಲ್ಪ ದೊಡ್ಡದಿದೆ ಕೊಟ್ಟರು. ಅದೊಂದು ಎರಡು ಕೋಟಿ ಖರ್ಚು ಮಾಡಿ ಅಲ್ಲೊಂದು ಹಾಸ್ಟ್ಲು ಕಟ್ಟಿದ್ವಿ ಚಿಕ್ಕಮಗಳೂರು ಲೇಡೀಸ್ ಹಾಸ್ಟ್ಲು. ಅದು ಚೆನ್ನಾಗಿ ನಡೀತಾ ಇದೆ. ಆಗ ಇದೇ ರಂಭಾಪುರಿ ಜಗದ್ಗುರುಗಳನ್ನೇ ಕರೆಸಿ, ಯಡಿಯೂರಪ್ಪನವ್ರನ್ನ ಕರೆಸಿ, ಶೋಭಾ ಕರಂದ್ಲಾಜೆ, ಸಿ ಟಿ ರವಿ ಇವರೆಲ್ಲ ಬಂದಿದ್ದರು. ಭಾಳ ದೊಡ್ಡ ದೊಡ್ಡ ನಾಯಕರೆಲ್ಲ ಬಂದಿದ್ದರು. ಉದ್ಘಾಟನೆ ಮಾಡಿಸಿ ರಂಭಾಪುರಿ ಶ್ರೀಗಳದ ಶಿವಪೂಜೆ ಎರಡು ಸಾರಿ ಆಗಿದೆ ಅಲ್ಲಿ, ಎರಡು ಸಾರಿ ಆಗಿದೆ ಮಾಡಿಸಿ ಇವಾಗ ಅಲ್ಲಿ ಹಾಸ್ಟ್ಲು ನಡೀತಾ ಇದೆ. ತದನಂತರ ಈ ಹಾಸ್ಟ್ಲಾದ್ಮೇಲೆ ಯಡಿಯೂರಪ್ಪನವರು ಒಂದು ಸರಿ ಸಿದ್ಧಗಂಗಾ ಕಲ್ಯಾಣ ಮಂಟಪಕ್ಕೆ ಒಂದು ಮದುವೆಗೆ ಬಂದರು. ನನಗೆ ಯಾರು ಹೇಳಿದ್ರು ಯಡಿಯೂರಪ್ಪನವ್ರು ಬರ್ತಾಯಿದೆ ಅಂತ ನಮ್ಮ ಮ್ಯಾನೇಜರು ಫೋನ್ ಮಾಡಿದ್ರು. ನಾನೊಂದು ಬೊಕ್ಕೆ ತೊಗೊಂಡು ಹೋದೆ. ನಾನು ಹೋಗ ಅವ್ರ ಮೇಲಿದ್ದ ಮದುವೆ ಮುಗಿಸ್ಕೊಂಡು ಕೆಳಗಡೆ ಬಂದರು. ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ವಿಶ್ ಮಾಡಿ, ಅಲ್ಲಿ ಖಾಲಿ ಇತ್ತು ಎದುರುಗಡೆ ಸೈಟು, ಇದು ಯಾರ್ದು ಅಂದರು. ಇದು ಬಿ ಡಿ ಎದು ಅಂತ ಹೇಳಿದೆ. ಬೆಳಗ್ಗೆ ಒಂದು ಅರ್ಜಿ ತೊಗೊಂಬನ್ನಿ ಅಂದರು. ನೋಡಿ, ಇಷ್ಟೇ, ನಾನು ಏನು ಕೇಳಲಿಲ್ಲ, ನಮಗೆ ಸ್ಯಾಂಕ್ಷನ್ ಮಾಡಿ ಅಂತ. ಬೆಳಗ್ಗೆ ಒಂದು ಅರ್ಜಿ ತೊಗೊಂಬನ್ನಿ ಇದು ಅರ್ಜಿ ಮಾಡ್ಕೊಂಡು ಹೋದರೆ ಒಂದು ವಾರದಲ್ಲಿ ಅವರು ಸ್ಯಾಂಕ್ಷನ್ ಮಾಡಿಸ್ಕೊಟ್ರು. ಅಲ್ಲಿ ವೃದ್ಧಾಶ್ರಮ ಕಟ್ಟಿದ್ದೀವಿ, ಪರಮ ಸುಖಿ ಧಾಮ ಅಂತ ಕಟ್ಟಿಸಿದ್ದೀವಿ. ಇವತ್ತು ಅಲ್ಲಿ ಎಪ್ಪತ್ತು ವೃದ್ಧರಿದ್ದಾರೆ, ಎಪ್ಪತ್ತು ವೃದ್ಧರಿದ್ದಾರೆ. I S classes ಕೂಡ ಮಾಡಿದ್ದೀವಿ. ಅದು ಸದ್ಯಕ್ಕೆ ಈಗ ಕ್ಲೋಸ್ ಮಾಡಿದ್ದೀವಿ. ಈಗ ನನ್ನೆ ತಾನೇ ಮಾತಾಡಿದೆ, ಅದನ್ನು ಪ್ರಾರಂಭ ಮಾಡೋಣ ಮತ್ತೆ ಅಂತ ಹೇಳಿ ಮತ್ತೆ ಅದನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ. ಅದಾದಮೇಲೆ ಬಸವಯ್ಯನವರು ಬಸವಯ್ಯನವರು ಪಾಪ ಅಷ್ಟೆಲ್ಲ ಮಾಡಿ ಸೈಟ್ ಕೊಡ್ಸಿದ್ರು, ಯಾರ ಕೈಲೂ ಆಗಲಿಲ್ಲ.
ಪುಟ್ಟರಂಗ ಶೆಟ್ಟರ ಕೈಲಾಗಿರಲಿಲ್ಲ, ಎಲ್ಲ ತಲೆ ತಗ್ಗಿಸ್ಬಿಟ್ರು ಜಗದ್ಗುರು ಮುಂದೆ. ಆವಾಗ ಬಸವಣ್ಣವ್ರದ್ದು ಹೆಸರು ಉಳಿಸ್ಬೇಕಲ್ಲ ಅಂತೇಳಿ ನಾನು ಅವ್ರ ಹೆಸರಿನಲ್ಲಿ ಒಂದು ಕಾಲೇಜನ್ನು ಮಾಡಿದ್ದೀವಿ ನಾಗರಬಾವಿ ರಿಂಗ್ ರೋಡಲ್ಲಿ.
ಹ್ಞೂ ಹ್ಞೂ very good very good very good.
ಅವ್ರ ಹೆಸರಲ್ಲಿ ಒಂದು ಕಾಲೇಜನ್ನು ಮಾಡಿಸಿದ್ದೀವಿ, ಅವ್ರ ಹೆಸರೇ ಇಟ್ಟಿದ್ದೀವಿ. ಹ್ಞೂ ಎಂ ಬಸವಯ್ಯ, ಮೈಸೂರು ಬಸವಯ್ಯ ಅಂತ ಅವ್ರ ಹೆಸರು, M Basavaiah institute of management ಅಂತೇಳಿ ಇಟ್ಟಿದ್ದೀವಿ. ಅದು ಅದು ತುಂಬ ಚೆನ್ನಾಗಿ ನಡೀತದೆ. ಅದಲ್ಲದೆ ಇಲ್ಲಿ ಮಾಳಗಾಳದಲ್ಲಿ ಅಲ್ಲೊಂದು ಸೈಟ್ ಆಕ್ಷನಲ್ಲಿ ತೊಗೊಂಡಿದ್ದೆ, ದೊಡ್ಡ ಸೈಟ್ ಅದುವೇ, ಮೂರು ಸೈಟು. ಅಲ್ಲೊಂದು ಹಾಸ್ಪಿಟ್ಲ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಹಾಸ್ಪಿಟ್ಲ್ ಮಾಡಿದೆವು, ಅದು ಯಾಕೋ ಸ್ವಲ್ಪ ಸರಿಯಾಗಿ ನಡೀಲಿಲ್ಲ. ಈಗ ಬೇರೆಯವ್ರಿಗೆ ಕೊಟ್ಟಿದ್ದೀವಿ, ಇನ್ನೂ ಅವರು ಪ್ರಾರಂಭ ಮಾಡಿಲ್ಲ. ಐದು ಕೋಟಿ ಅಡ್ವಾನ್ಸ್ ಕೊಟ್ಟಿದ್ದಾರೆ. ರಂಗಾದೊರೆ ಹಾಸ್ಪಿಟ್ಲ್ನವರು ಈಗ ಅದ್ರ ಜವಾಬ್ದಾರಿ ತೊಗೊಂಡಿದ್ದಾರೆ, ಅವರು ಏನೋ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ.
ಅದು ದೊಡ್ಡ ಬಿಲ್ಡಿಂಗು, ದೊಡ್ಡ ಬಿಲ್ಡಿಂಗು ಬಸವಶ್ರೀ ಡಯಾಗ್ನೋಸ್ಟಿಕ್ ಸೆಂಟ್ರ್ ಅಂತ ಇಟ್ಟಿದ್ವಿ. ಅದು ಸರಿಯಾಗಿ ನಡೀಲಿಲ್ಲ ಅದು ಡಯಾಗ್ನೋಸ್ಟಿಕ್ ಸೆಂಟ್ರ್. ಅದಕ್ಕೆ ನಾವು ಸುಮ್ಮನೆ ಜವಾಬ್ದಾರಿ ತೊಗೊಂಡು ಇದು ನಡ್ಸೋಕ್ಕಾಗಲ್ಲ ಅಂತೇಳಿ ಅವನಿಗೆ ಬಾಡಿಗೆ ಕೊಟ್ಟಿದ್ವಿ. ಐದು ಕೋಟಿ ಅಡ್ವಾನ್ಸ್ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಬಿಲ್ಡಿಂಗ್ಗಳು ಹಾಕಿವೆ ಬೆಂಗಳೂರು ನಗರದಲ್ಲಿ. ಚಿಕ್ಕಪೇಟೆ ಬಿಲ್ಡಿಂಗ್ ಒಡಸಕ್ಕೆ ಕಟ್ಟಿಸುತ್ತೆ, ಅದು ಚೆನ್ನಾಗಿ ಬಂತ, ಅದು ಬಾಡಿಗೆ ಬರುತ್ತೆ. ಎಲ್ಲ ತುಂಬ ಸಾಕಷ್ಟು ಸಮಾಜಕ್ಕೆ ಒಂದು ನಮ್ಮ ಸಮಿತಿ ಕೊಡುಗೆಯನ್ನು ಕೊಟ್ಟಿದ್ದು. ನಾನು ಕೊಟ್ಟೇನಕ್ಕೆ ಬದಲಾಗಿ ನಮ್ಮ ಸಮಿತಿ ಕೊಡುಗೆಯನ್ನು ಕೊಟ್ಟಿದೆ. ಹ್ಞೂ
ಅಲ್ಲ, ನಿಮ್ಮಲ್ಲಿ ನಾವು ಮೊದಲಿಂದ ಕಾಣೋದೇನು ಅಂದರೆ ಒಂದು ಕರ್ತೃತ್ವ ಶಕ್ತಿ, ಮುನ್ನುಗ್ಗಿ ಮಾಡಬೇಕು ಸಮಾಜಕ್ಕೆ ಏನಾದರೂ ಅಂಥೇಳಿ ತಾವೇನು ನುಗ್ಗಿ ಮಾಡಿದ್ರಲ್ಲ, ಇದು ಅದು ಬೆಂಗಳೂರು ನಗರದಲ್ಲಿ ಎದ್ದು ಕಾಣ್ತಾ ಇದೆ. ನಿಮ್ಮ ಸಂದರ್ಭದಲ್ಲಿ ಎಷ್ಟೆಲ್ಲ ಕೆಲಸ ಮಾಡಿದ್ದಾರೆ, ಎಂತ ಇವ್ರ ಕೈಯಲ್ಲಿ ಎಷ್ಟೆಲ್ಲ ಸ್ಟೂಡೆಂಟ್ಸ್ಗಳಿದ್ದಾರೆ. ನಾನು ಬಹುಶಃ ಇಂಥವರು ಈಗ ಬೇರೆ ಬೇರೆಯವರೆಲ್ಲ ಯಾಕೆ ಅವ್ರು ಎಮ್ ಎಲ್ ಎ ಆಗಿ ಮಿನಿಸ್ಟ್ರಾಗಿ ಹಿಂಗೆಲ್ಲ ಆಯ್ಕೆಯಾಗಿ ಮುಖ್ಯಮಂತ್ರಿ ಹಿಂಗೆಲ್ಲ ಆಗ್ತಾರೆ ಅಂದರೆ ಅವ್ರ ಕೈಯಲ್ಲಿ ಸ್ಟೂಡೆಂಟ್ಸ್ ಇರ್ತಾರೆ, ಅವ್ರನ್ನೇ ಬಳಸ್ಕೊಳ್ತಾರೆ. ಆದರೆ ನೀವು ಯಾರನ್ನೂ ಬಳಸ್ಕೊಂಡಿಲ್ಲ. ಈ ದಿಕ್ಕಿನಲ್ಲಿ ವಿದ್ಯಾರ್ಥಿಗಳಿಗೆ ಅವ್ರಿಗೇನು ಕರ್ತವ್ಯ, ಸ್ಟಡೀಸು, ಊಟ, ವಸತಿ ಕೊಟ್ಟು ನೀವು ಚೆನ್ನಾಗಿ ಓದ್ರಪ್ಪ, ಮೇಲ್ ಬರ್ರಪ್ಪ, ಹೀಗೆ ಮಾಡಿ ಅವನ್ನ ನೀವು ನಿಮ್ಮ ಈ ಇದಕ್ಕೆ ಅವ್ರನ್ನ ನೀವು ಉಪಯೋಗ ಕೂಡ ಮಾಡಿಕೊಳ್ಳದೆ ಅವ್ರಿಗಷ್ಟು ಫ್ರೀಡಮನ್ನು ಕೊಟ್ಟು ಅವ್ರನ್ನ ಸ್ಟಡಿ ಮೈಂಡಲ್ಲೇ ಹೋಗೋ ಹಾಗೆ ತಾವು ಮಾರ್ಗದರ್ಶನವನ್ನು ಮಾಡಿದಿರಿ. ಇದು ವಿಶೇಷವಾಗಿ ನನ್ನ ಗಮನ ಸೆಳೆದದ್ದು. ಇಷ್ಟೆಲ್ಲ ಸೇವೆ ಮಾಡಿದಂಥ ಒಬ್ಬ ವ್ಯಕ್ತಿ ಎಮ್ ಎಲ್ ಎ ಆಗಿ, ಮಿನಿಸ್ಟ್ರಾಗಿ, ಇನ್ನೂ ದೊಡ್ಡ ದೊಡ್ಡ ಹುದ್ದೆಗೆ ಹೋಗ್ತಕ್ಕಂಥ ವ್ಯಕ್ತಿತ್ವ, ಪಾರದರ್ಶಕ ವ್ಯಕ್ತಿತ್ವ ನಿಮ್ಮದು. ಯಾರು ಬೇಕಾದರೂ ಅದನ್ನು ಓದ್ಬೋದು, ತೆರೆದ ಪುಸ್ತಕ ಅದು. ಇಂಥ ಇವೆಲ್ಲನನ್ನು ನಾನು ನೆನೆಸ್ಕೊಂಡಾಗ ಏ ಇವರು ಬಹಳ ದೊಡ್ಡ ಸೇವೆ ಸಮಾಜಕ್ಕೆ ಕೊಟ್ಟಿದ್ದಾರೆ, ಇದನ್ನು ಇನ್ನೂ ಇವರಿಂದ ಕೆಲಸ ಆಗ್ಬೋದಾಗಿತ್ತು ಮತ್ತು ಇನ್ನೂ ಹೆಚ್ಚು ಸ್ಥಾನಮಾನಗಳು, ಗೌರವಗಳು ಇವರಿಗೆ ಸಿಗ್ಬೋದಾಗಿತ್ತು. ನನಗೆ ಸಾಕಷ್ಟು ಸಲ ಅಂದ್ಕೊಂಡಿದ್ದೀನಿ, ಯಾರ್ಯಾರೋ ಎಮ್ ಎಲ್ ಎ ಆಗ್ತಾರೆ, ಯಾರ್ಯಾರೋ ಮಿನಿಸ್ಟರ್ಸ್ ಆಗ್ತಾರೆ, ಯಾರ್ಯಾರೋ ಇನ್ನೊಂದು ದೊಡ್ಡ ದೊಡ್ಡ ಹುದ್ದೆಗೆ ಹೋಗ್ತಾರೆ. ನಮ್ಮ ಪರಮಶಿವಯ್ಯನವರಿಗೆ ಅದು ಇನ್ನೊಂದು ದೊಡ್ಡ ಹುದ್ದೆ ಅವರು ಹೋಗ್ಬೇಕಾಗಿತ್ತು. ಅದು ನಾನು ಹೀಗಾಗಿ ನಾನು ಆ ಸಂದರ್ಭದಲ್ಲಿ ಕೆಲವು ಸಲ ಅಂದ್ಕೊತೀನಿ, ಇಷ್ಟೊಂದು ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ, ಬೇರೆಯವ್ರು ಹೋಲಿಸ್ಕೊಂಡ್ರೆ ಅವ್ರು ಯಾರು ನಿಮ್ಮಷ್ಟು ಕಾಂಟ್ರಿಬ್ಯೂಷನ್ ಯಾರು ಕೊಟ್ಟಿಲ್ಲ.
ಯೋಗ ಬೇಕಲ್ಲ.
ಆಮೇಲೆ ಮೈಸೂರಲ್ಲಿ ಒಂದು ಬಿ ಸಿ ಹಾಸ್ಟೆಲ್ ಅಂತ ಇದೆ, ಅದಕ್ಕೆ ಅಧ್ಯಕ್ಷ ನಾನೇ, ಕಾರ್ಯಾಧ್ಯಕ್ಷ. ಅದ ವಿದ್ಯಾರ್ಥಿಗಳಿಗೆ ಊಟದ ವ್ಯವಸ್ಥೆ ನಾವೇ ಕೊಡ್ತಾಯಿದ್ದೀವಿ ನಾವು ಸಂಸ್ಥೆಯಿಂದ. ಬೆಟ್ಟದಪುರದ ಹಾಸ್ಟ್ಲು, ಬೆಟ್ಟದಪುರದ ಹಾಸ್ಟ್ಲು ಹ್ಞೂ ಅಲ್ಲಿ ಝಾನ್ಸಿ ರಾಣಿ ಅರಸ್ತಲ್ಲಿ ಅವ್ರದ್ದೇ ಒಂದು ಸ್ವಂತ ಬಿಲ್ಡಿಂಗ್ ಇತ್ತು.
ಹ್ಞೂ ಕೇಳಿದ್ದೀನಿ.
ಆ ಬೆಟ್ಟದಪುರದ ಟ್ರಸ್ಟೀಸ್ ಏನು ಮಾಡಿದ್ರು, ಆ ಬೆಟ್ಟದಪುರದ ಇತ್ತೀಚಿನ ಸ್ವಾಮಿಗಳನ್ನ ಅಧ್ಯಕ್ಷ ಮಾಡ್ಕೊಂಡ್ರು. ಅವರೇನು ಮಾಡಿದ್ರು, ಆ ಸ್ವಾಮಿಗಳು ಅಲ್ಲಿದ್ದಂಥ ಸ್ಟೂಡೆಂಟ್ಸ್ನೆಲ್ಲ ಹೊರಗಡೆ ಹಾಕ್ಬಿಟ್ಟು ನರ್ಸಿಂಗ್ ಕಾಲೇಜ್ ಮಾಡಿಬಿಟ್ರು. ರಾತ್ರಿ ರಾತ್ರಿ ಕೋರ್ಟು ಕಚೇರಿ ಹೋಗಿ ಕೊನೆಗೆ ಏನೇನೋ ಜಡ್ಜಸ್ ಬುಕ್ ಮಾಡಿ ಅವ್ರ ಕಡೆ ಮಾಡ್ಕೊಂಬಿಟ್ರು ಅವರು ಬೆಟ್ಟದಪುರ ಸ್ವಾಮಿಗಳು. ಅದಕ್ಕೆ ಎಲ್ಲ ಟ್ರಸ್ಟೀಸು ಅವರೇ ಕಾಂಟ್ರಿಬ್ಯೂಷನ್ ಹಾಕ್ಕೊಂಡು ಕಾಂಟ್ರಿಬ್ಯೂಷನ್ ಕಲೆಕ್ಟ್ ಮಾಡಿಕೊಂಡು ಒಂದು ಬಿಲ್ಡಿಂಗ್ ಕಟ್ಟರು. ನಾನು ಮಹದೇವ ಪ್ರಕಾಶ್ ತೀರೋಗ್ಬಿಟ್ರಲ್ಲ, ನಮ್ಮ ಸರ್ಕಾರ ಸಚಿವರಾಗಿದ್ದರು, ಹೋಗಿ ಅದನ್ನು ಉದ್ಘಾಟನೆ ಮಾಡಿದ್ವಿ.
ಮಹಾದೇವ್ ಪ್ರಸಾದ್.
ಈಗ ಅಲ್ಲೊಂದು ಅರವತ್ತು ಸ್ಟೂಡೆಂಟ್ಸ್ ಇದ್ದಾರೆ. ಆ ಊಟದ ವ್ಯವಸ್ಥೆ ನಮ್ಮ ಕರ್ನಾಟಕ ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆ ಅಲ್ಲಿಂದನೇ ಮಾಡ್ತಾಯಿದ್ದೀವಿ. ಮೊದಲು Mysuru Lingayat education fund association ಅಂತ ಇದ್ದದ್ದನ್ನು ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿನಲ್ಲಿ ಏಕೀಕರಣ ಆದಂಥ ಸಂದರ್ಭದಲ್ಲಿ ಅದನ್ನು ನಾವು ಕರ್ನಾಟಕ ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆ ಅಂತ ಮಾಡಿದ್ವಿ. ಆ ನಿಧಿ ಸಂಸ್ಥೆ ಅಂತ ಇತ್ತು, ಆ ನಿಧಿನ ಶಬ್ದನ ತೆಗೆದಾಕ್ತೆ, ಏಕೆಂದರೆ ಒತ್ತಕ್ಷರ ಪಕ್ಕ ಪಕ್ಕದಲ್ಲಿ ಪಕ್ಕ ಪಕ್ಕದಲ್ಲೇ ಬರೋದ್ರಿಂದ ಉಚ್ಚಾರಣೆ ಮಾಡೋದು ಕಷ್ಟ ಅಂತ. ಅದಕ್ಕೂ ಒಂದು ದೊಡ್ಡ ಕೇಸ್ ಆಯ್ತು ನನ್ನ ಮೇಲೆ. ನಿಧಿಗೆ ಸಂಚಕಾರ ಅಂತ ಪತ್ರಿಕೆಯಲ್ಲೆಲ್ಲ ಬರ್ಸಿದ್ರು, ಎಲ್ಲ ಮಾಡಿದ್ರು, ಎಲ್ಲವೆಲ್ಲ ನಿಭಾಯಿಸ್ಕೊಂಡ್ ಬಂದೆ. ಎಲ್ಲ ಇದುವರೆಗೂ ಚೆನ್ನಾಗಿ ನಡೀತಾ ಬಂದಿದೆ. ಅವತ್ತಿಂದ ಜನ ನನ್ನ ಉಳಿಸ್ಕೊಂಬಂದಿದ್ದಾರೆ ಆ ಕ್ಷೇತ್ರದಲ್ಲಿ. ಬಹುಶಃ ಯಾರೂ ಅಷ್ಟೊಂದು ಅಂಥ ವಿರೋಧಗಳೆಲ್ಲ ಹೊರಟೋದ್ರು.
ಹೌದು, ಇಲ್ಲ, ಹೌದು.
ಯಾರ್ಯಾರು ವಿರೋಧ ಮಾಡ್ತಿದ್ರು. ಹ್ಞೂ
ಈಗ ಎಲ್ಲರೂ ನಿಮ್ಮನ್ನು ಗೌರವಿಸಿ ಮಾತನಾಡ್ತಕ್ಕಂಥ ಮತ್ತು ನಿಮಗೆ ಬಹಳ ಗೌರವ ಕೊಟ್ಟು ಮಾತನಾಡ್ತಕ್ಕಂಥವ್ರನ್ನೇ ನಾವು ಎಲ್ಲ ಕಡೆ ಕಾಣ್ತಾ ಇದ್ದೀವಿ.
ಹ್ಞೂ ಹ್ಞೂ ನನ್ನನ್ನೇ ಹೊರಗೆ ಹಾಕಕ್ಕೆ ಪ್ರಯತ್ನ ಮಾಡಿದ್ರು, ಆಗಲಿಲ್ಲ ಪಾಪ.
ಹೌದು ಹೌದು ಹೌದು.
ಇಷ್ಟೆಲ್ಲ ಆಗಿದೆ ಬುದ್ಧಿ. ಹ್ಞೂ
ಹಾಂ, ಸೊ ಈ ಕಾರಣದಿಂದಲೇ ನಾನು ನಮ್ಮ ನಮ್ಮವು ಆರು ಯೂಟ್ಯೂಬ್ನಲ್ಲಿ ಆರು ಚಾನಲ್ಗಳಿದ್ದಾವೆ.
ಹಾಂ ಹಾಂ ಹಾಂ
ಯಾರ್ಯಾರನ್ನೋ ಸಂದರ್ಶನ ಮಾಡ್ತೀನಿ. ಈ ಸಲ ಬೆಂಗಳೂರಿಗೆ ಹೋದಾಗ ತುಂಬ ವಿವರವಾಗಿ ಬಿ ಎಸ್ ಪರಮಶಿವಯ್ಯನವ್ರ ಸಂದರ್ಶನವನ್ನು ವಿವರವಾಗಿ ಮಾಡಬೇಕು ಅಂತ ಅಂದ್ಕೊಂಡೆ.
ನನ್ನ ನನ್ನ ವಾಯ್ಸು ಸ್ವಲ್ಪ ಟ್ರೆಮರ್ ಬರುತ್ತೆ. ಹ್ಞೂ
ಹೌದು, ಬಹಳ ಸಂತೋಷ. ನಮಗೆ ಸಮಯ ಮಾಡಿಕೊಂಡು ನಿಮ್ಮ ಈ ಎಲ್ಲ ಅವಲೋಕನವನ್ನು ನಮ್ಮ Vijaya T I Vijaya T V twelve ಮುಂದೆ ಇಟ್ಟಿದ್ದೀರಿ. ಇದಕ್ಕೆ ನಮ್ಮ I Vijaya T V twelve ನಿಮಗೆ ತುಂಬ ಆಭಾರಿಯಾಗಿದೆ ಎಂಬುದಾಗಿ ಹೇಳಿ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಆಗಲಿ. ಹ್ಞೂ ಈಗ ಮುಂದಿನ ಕಾರ್ಯಕ್ರಮ.
ಯಾರು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಿ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಬೆಲ್ ಬಟನ್ ಕಾಣುತ್ತೆ, ಬೆಲ್ ಬಟನನ್ನು ಒತ್ತಿ. ಲೈಕ್ ಕಾಣುತ್ತೆ, ಲೈಕನ್ನು ಒತ್ತಿ. ನಿಮ್ಮಲ್ಲಿ ಶೇರ್ ಅಂತ ಇರುತ್ತೆ, ವಾಟ್ಸಪ್ಪಲ್ಲಿ ಇಪ್ಪತ್ತು ಜನಕ್ಕೆ ಕನಿಷ್ಠ ಶೇರ್ ಮಾಡಿ.